ಕಳಶಾರಾಧನೆ ಮಾಡಿ ಅಮ್ಮನವರಿಗೆ ವಿಶೇಷವಾದ ಒಂಬತ್ತು ದಿನ ಕಾಲ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಿ ಭಕ್ತರಿಗೆ ಸಂಕಲ್ಪದಂತೆ ಒಪ್ಪಸಾಗುವಂಥದ್ದು ವಿಶೇಷ navaratri. ಒಂದೊಂದು ದಿವಸ ಒಂದೊಂದು ಅವತಾರವನ್ನು ಎತ್ತಿರುವಂತಹ ಆ ದುರ್ಗಾದೇವಿ ಚಾಮುಂಡೇಶ್ವರಿ ನಮ್ಮಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಮಾಡುವಂಥದ್ದು ಇರ್ತದೆ.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ. ಭದ್ರಕಾಳಿಯೇ ನಮಃ. ರೌದ್ರಾರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ಭದ್ರಕಾಳಿಯೇ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಭದ್ರಕಾಳಿ ಸಮೇತ ಮುಕ್ಕಂಡೇಶ್ವರ ಮತ್ತು ಕಾಲಭೈರವ ಚೌಡೇಶ್ವರಿ ಮಹಾಪ್ರತ್ಯಂಗಿರಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಗೊಂಡು ಆ ದೇವಿಯ ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಯಾವ ಸಮಸ್ಯೆ ಹೊತ್ತು ಕ್ಷೇತ್ರಕ್ಕೆ ಬರ್ತಾರೋ ಅವರಿಗೆ ಅವರಿಗೆ ತಕ್ಕಂಗೆ ದೇವಿಯ ಒಂದು ಪರಿಹಾರ ಕೊಟ್ಕೊಂತ ಮುಕ್ಕಂಡೇಶ್ವರ ಸಮೇತವಾಗಿ ಭದ್ರಕಾಳಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಗ್ರಾಮದ ಒಂದು ಪುಟ್ಟ KALAPPANAHALLI ಅಂತ ಗ್ರಾಮದಲ್ಲಿ ನೆಲೆಸಿರುವಂಥ ಭದ್ರಕಾಳಿ ಅಮ್ಮನವರು. ಇಲ್ಲಿನ ವಿಶೇಷತೆ ಏನಪ್ಪ ಅಂತಂದಾಗ, ಇಲ್ಲಿ ಈ ಕ್ಷೇತ್ರದಲ್ಲಿ ಶಿವ ಶಕ್ತಿ ನೆಲೆಗೊಂಡಿರುವಂಥದ್ದು ಒಂದು ವಿಶೇಷತೆ. ಅಂದರೆ ಶಿವಶಕ್ತಿ ನೆಲೆಗೊಂಡಿರುವಂಥ ಒಂದು ವಿಶೇಷವಾದ ಒಂದು ಪುಣ್ಯಕ್ಷೇತ್ರ. ಯಾವುದೇ ಒಂದು ಪುಣ್ಯಕ್ಷೇತ್ರದಲ್ಲಿ ತನ್ನದಾದ ಒಂದು ಶಕ್ತಿ ಇರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಇಲ್ಲಿ ಆಯಾ ಶಕ್ತಿಪೀಠ ಆಗಿರೋ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿ ಶಕ್ತಿಪೀಠದ ಒಂದು ವಿಶೇಷತೆ ಏನಪ್ಪ ಅಂತಂದಾಗ, ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತರ ಅವರವರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡಿ ಶಿವಶಕ್ತಿ ನೆಲೆಸಿರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಇವತ್ತೇನು ವಿಶೇಷತೆ, ಇವತ್ತಿನ ಕಾರ್ಯಕ್ರಮಗಳ ಪೂಜೆದ ವಿಶೇಷಕತೆ ಇದೆ ಅಂತಂದಾಗ, ಇನ್ನೇನು navaratri ಪ್ರಾರಂಭ ದಿನ ಅಂದರೆ navaratri ಅಂತಂದರೆ ಒಂದು ವಿಶೇಷವಾದ ಒಂದು ಹಬ್ಬ. ಒಂಬತ್ತು ಒಂಬತ್ತು ದಿನ ಕಾಲ ವಿಶೇಷವಾಗಿ ಶಕ್ತಿ ದೇವತೆಗಳಿಗೆ ಆರಾಧನೆ ಮಾಡಿ ವಿಶೇಷವಾದ ಒಂದು ಅಲಂಕಾರವನ್ನು ಮಾಡಿ ಪೂಜೆ ಸಲ್ಲಿಸುವಂಥದ್ದು ಈ navaratri ಒಂದು ನಾಡು ಹಬ್ಬ ಅಂತ ಹೇಳ್ಬೋದು. ಯಾಕಂದರೆ ಹಿಂದಿನ ಕಾಲದಿಂದ ಮಾಡ್ತಿರುವಂಥದ್ದು ಈ ನವರಾತ್ರಿಯೇ ಒಂದು ವಿಶೇಷತೆ. ಮನೆ ಮನೆಗೂ ಅಷ್ಟೇ, ಪ್ರತಿಯೊಬ್ಬರ ಮನೆಯಲ್ಲೂ ಅಷ್ಟೇ ಒಂಬತ್ತು ದಿನ ಕಾಲ ವಿಶೇಷವಾಗಿ ಒಂದು navaratri ಆಚರಣೆ ಮಾಡುವಂಥದ್ದು ಬಹಳಷ್ಟು ಶಕ್ತಿ ಇರುವಂಥದ್ದು. ಹಾಗಾಗಿ ನಾಡದೇವತೆಯಾದಂಥ ಚಾಮುಂಡೇಶ್ವರಿಯನ್ನ ವಿಶೇಷವಾಗಿ ಪೂಜೆ ಮಾಡಿ ಮೈಸೂರು ದಸರಾವನ್ನು ಮಾಡಿ ವಿಶೇಷವಾಗಿ ಆ ದೇವಿಯನ್ನ ಒಂದು ಆರಾಧನೆ ಮಾಡುವಂಥದ್ದು ವಿಶೇಷವಾಗಿ ಈ ಶಕ್ತಿ ದೇವತೆಗಳನ್ನು ಒಂದೊಂದು ಒಂದೊಂದು ದಿವಸಕ್ಕೆ ಒಂದೊಂದು ಅಲಂಕಾರವನ್ನು ಮಾಡಿ ಒಂದೊಂದು ರೂಪದಲ್ಲಿ ಆ ಅಮ್ಮನ್ನ ಕಾಣುವಂಥದ್ದು ಈ ನವರಾತ್ರಿಯ ಒಂದು ವಿಶೇಷತೆ. ಹಾಗಾಗಿ ಈ ಕಾಳಪ್ಪನಹಳ್ಳಿಯ ಒಂದು ಭದ್ರಕಾಳಿ ಶಕ್ತಿಪೀಠದಲ್ಲಿ ಈ ನವರಾತ್ರಿಯ ಒಂದು ವಿಶೇಷತೆ ಏನಪ್ಪಾ ಅಂತಂದಾಗ, ಇಂದು ಅಮಾವಾಸ್ಯೆಯ ಬೆಳಗ್ಗೆ ಅಮ್ಮನವರಿಗೆ ಅಭಿಷೇಕ ಆದ ನಂತರ ವಿಶೇಷವಾದ ಅಲಂಕಾರ, ವಿಶೇಷವಾದ ರಾಜೋಪಚಾರ ಪೂಜೆಗಳನ್ನು ಕೈಕನ್ ಪೂಜೆಗಳನ್ನು ಮಾಡಿ ತದನಂತರ ಭಕ್ತರ ದರ್ಶನಕ್ಕೆ ಬಿಟ್ಟು ತದಾದ ನಂತರ ಸಂಜೆ ಅಂದರೆ ಆರು ಗಂಟೆಗೆ ಯಾವುದ ಒಂದು ಶಕ್ತಿ ದೇವತೆ ಅಂದರೆ ಶಕ್ತಿ ದೇವತೆ ಅಂದಾಗ ಪ್ರತ್ಯಂಗಿರಿ ದೇವಿ, ಕಲಿಯುಗ ದೇವತೆ ಆಗಿರುವಂಥ ಪ್ರತ್ಯಂಗಿರಿ ದೇವಿಯ ಮೆಣಸಿನಕಾಯಿ ಹೋಮ ಮಾಡಿ ಅದಾದ ನಂತರ ಶ್ರೀ ಭದ್ರಕಾಳಿ ಚೌಡೇಶ್ವರಿ ಅಮ್ಮನವರಿಗೆ ಉಯ್ಯಾಲೆ ಸೇವೆ. ನೋಡಿ, ಬಹಳಷ್ಟು ವಿಶೇಷವಾದ ದಿನ ಇವತ್ತು. ಪ್ರತಿ ವರ್ಷನೂ ಅಷ್ಟೇ ದೇವಸ್ಥಾನ ದೇವಿಯ ಸ್ಥಾಪನೆ ಆದ ಒಂದು ಇಂದಿನವರೆಗೂ ಇಂದಿನವರೆಗೂ ಸಹ ಪ್ರತಿ ಅಮಾವಾಸ್ಯೆಯ ಸಂಜೆ ಅಂದರೆ ಆರು ಗಂಟೆಯ ಮೇಲೆ ಒಂದು ಆರರಿಂದ ಒಂದು ಎಂಟು ಗಂಟೆ ಒಳಗೆ ಚೌಡೇಶ್ವರಿ ಮತ್ತು ಭದ್ರಕಾಳಮ್ಮನವರನ್ನ ಉಯ್ಯಾಲೆ ಸೇವೆ ಮಾಡಿ ರಾಜೋಪಚಾರ ಪೂಜೆಗಳನ್ನು ಮಾಡಿ ಅಮ್ಮನವರು ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಿ ವಿಶೇಷವಾದ ಒಂದು ಮಹಾಮಂಗಳಾರತಿಯನ್ನು ಮಾಡಿ ಜನಗೆ ಒಪ್ಪಿಸುವಂಥದ್ದು ವಿಶೇಷವಾಗಿರುತ್ತೆ ಈ ಕ್ಷೇತ್ರದಲ್ಲಿ. ಹಾಗಾಗಿ ನಾಳೆಯಿಂದ ಪ್ರಾರಂಭ ಆಗುವಂಥದ್ದು ವಿಶೇಷ navaratri. ನಾಳೆಯಿಂದ ಕ್ಷೇತ್ರದಲ್ಲಿ ಕಳಶಾರಾಧನೆ ಮಾಡಿ ಅಮ್ಮನವರಿಗೆ ವಿಶೇಷವಾದ ಒಂಬತ್ತು ದಿನ ಕಾಲ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಿ ಭಕ್ತರಿಗೆ ಸಂಕಲ್ಪದಂತೆ ಒಂದೊಂದು ದಿವಸ ಒಂದೊಂದು ಅಲಂಕಾರವನ್ನು ಮಾಡಿ ಅಮ್ಮನವರಿಗೆ ತಪ್ಪಿಸಿ ಒಪ್ಪಿಸಾಗುವಂಥದ್ದು ವಿಶೇಷ ನವರಾತ್ರಿಯಲ್ಲಿ. ಇಂದಿನಿಂದ ಹನ್ನೆರಡನೇ ತಾರೀಕುವರೆಗೂ ಈ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರತಿನಿತ್ಯ ದಾಸೋಹ ಮತ್ತು ವಿಶೇಷವಾದ ಒಂದು ಅಲಂಕಾರ, ವಿಶೇಷವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಿ ಈ KALAPPANAHALLI ಗ್ರಾಮದಲ್ಲಿ.
ಹಾಗಾಗಿ ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳ ಪರಿಹಾರ ಮಾಡುವಂಥದ್ದು ವಿಶೇಷ. ನೋಡಿ, ವಿಶೇಷವಾಗಿ ಈ navaratri ಅನ್ನೋದೇ ಬಹಳಷ್ಟು ಶಕ್ತಿ ಇರುವಂಥದ್ದು. ಸಾಮಾನ್ಯವಾಗಿ ಕೆಲವರು ಮನೆಯಲ್ಲಿ ಪೂಜೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಯಾವ ಥರ ಪೂಜೆ ಮಾಡ್ಬೇಕನ್ನೋದು ಗೊತ್ತಾಗಲ್ಲ ಕೆಲವ್ರಿಗೆಲ್ಲ. ಈ ನವರಾತ್ರಿಯಲ್ಲಿ ಒಂದು ಮಣ್ಣಿನ ದೀಪ ತಂದು ಆ ದುರ್ಗಾದೇವಿಯ ಒಂದು ಫೋಟೋವನ್ನು ಇಟ್ಟು ಆ ಮ ಆ ಫೋಟೋದ ಮುಂದೆ ಒಂದು ದೀಪವನ್ನು ಒಂಬತ್ತು ದಿನ ಕಾಲ ಮನೆಯಲ್ಲಿ ಸತತವಾಗಿ ಉರಿಸಿದಾಗ ಆ ಮನೆಯಲ್ಲಿರುವಂಥ ದುಷ್ಟಗಳ ಪರಿಹಾರ ಆಗಿ ಮನೆಯಲ್ಲಿರುವಂಥ ಸಮಸ್ಯೆಗಳೆಲ್ಲ ಆ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಒಂದೊಂದು ದಿವಸ ಒಂದೊಂದು ಅವತಾರವನ್ನು ಎತ್ತಿರುವಂಥ ಆ ದುರ್ಗಾದೇವಿ ಚಾಮುಂಡೇಶ್ವರಿ. ಹಾಗಾಗಿ ಆ ದೇವಿಯನ್ನು ಸಂಕಲ್ಪ ಮಾಡಿ ನಾಳೆಯಿಂದ ಪ್ರಾರಂಭ ಮಾಡಿ ಸಂಜೆ ಆರು ಗಂಟೆಯಿಂದ ಒಂದು ದುರ್ಗಾ ಫೋಟೋವನ್ನು ಇಟ್ಟು ಒಂದು ಕಲಶ ಸ್ಥಾಪನೆ ಮಾಡಿ ಅದರ ಮುಂದೆ ಒಂದು ಆ ದೀಪವನ್ನು ಇಟ್ಟು ಪೂಜೆ ಮಾಡಿದಾಗ ನಮ್ಮಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡುವಂಥದ್ದು ಇರ್ತದೆ. ಹಾಗಾಗಿ ಶ್ರದ್ಧೆ ಭಕ್ತಿಯಿಂದ ಈ ನವರಾತ್ರಿಯ ಆಚರಣೆಯನ್ನು ಮಾಡಿ ಆ ದೇವಿ ಕೃಪೆಗೆ ಪಾತ್ರರಾಗಿ ಬಂದು ಈ ಕ್ಷೇತ್ರಕ್ಕೆ ಬಂದು ಅಮ್ಮನವರ ದರ್ಶನವನ್ನು ಪಡೀರಿ, ನಿಮ್ಮ ಜೀವನವನ್ನ ಪುನೀತವಾಗಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ಕ್ಷೇತ್ರದಿಂದ ಎಲ್ಲರಿಗೂ ಬ ಎಲ್ಲ ಬರುವಂಥ ಭಕ್ತರಿಗೂ ಮತ್ತೆ ಸಮಸ್ತ ನಾಡಿನ ಜನತೆಗೂ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.